ಆದೇಶ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ಎರಡು ಅರ್ಜಿಯ ಆದೇಶ ಹೊರಬಿದ್ದಿದೆ. ಎರಡೂ ಅರ್ಜಿಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ದರ್ಶನ್ ಏನು ಮನವಿ ಮಾಡಿದ್ದಾರೋ ಆ ಎಲ್ಲ ಮನವಿ ಈಡೇರಿದೆ, ಅದನ್ನ ನ್ಯಾಯಾಲಯ ಪುರಸ್ಕರಿಸಿರುವಂಥದ್ದು.
ಹಾ ವೀಣಾ, ಹೌದು. ಯಾಕಂದ್ರೆ ಒಂದು ಅರ್ಜಿ ಅಂದ್ರೆ ಬೇರೆ ಜೈಲಿಗೆ ಒಂದು ಶಿಫ್ಟ್ ಮಾಡುವಂತಹ ಒಂದು ಅರ್ಜಿ ಏನಿದೆ, ಜೈಲಧಿಕಾರಿಗಳು ಹಾಕಿದ್ದಂತಹ ಅರ್ಜಿಯನ್ನ ಇದೀಗ ಕೋರ್ಟ್ ವಜಾವನ್ನ ಮಾಡಿರುವಂತದ್ದು. ಅಂದ್ರೆ ಈ ಒಂದು ವಿಚಾರದಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗದೆ ದರ್ಶನ್ ಪರಪ್ಪನಗ್ರಹಾರ ಜೈಲಿನಲ್ಲೇ ಉಳ್ಕೊಳ್ತಾರೆ. ಆದ್ರೆ ಇನ್ನೊಂದು ಅರ್ಜಿಯ ಒಂದು ತೀರ್ಪು ಏನಂತಂದ್ರೆ, ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಏನು ಸೈ ಕೈದಿಗಳಿಗೆ ಒಂದು ಸವಲತ್ತನ್ನ ಮತ್ತೆ ಸೌಲಭ್ಯಗಳನ್ನ ಕೊಡಲಾಗುತ್ತೋ ಅದನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಹೇಳಿರುವಂತದ್ದು. ಅಂದ್ರೆ ವಿಚಾರಣಾಧೀನ ಕೈದಿ ಆಗಿರ್ಬೋದು ಅಥವಾ ಸಜಾ ಕೈದಿಗಳಾಗಿರ್ಬೋದು, ಒಬ್ಬೊಬ್ರಿಗೆ ಒಂದೊಂದ್ ತರ ನಿಯಮಗಳಿರ್ತವೆ, ಜೈಲಿನ ನಿಯಮಗಳು. ಅದರ ನಿಯಮದ ಅನ್ವಯ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನ್ ಸೌಲಭ್ಯವನ್ನ ಕೊಡಬೇಕೋ ಆ ಎಲ್ಲ ಸೌಲಭ್ಯಗಳನ್ನು ಕೂಡ ನಟ ದರ್ಶನ್ಗೆ ಕೊಡಿ ಅಂತ ಅಂದ್ಬಿಟ್ಟು ಇದೀಗ ಕೋರ್ಟ್ ಆರ್ಡರ್ ಮಾಡಿರುವಂತದ್ದು. ಅಂದ್ರೆ ಇದರಲ್ಲಿ ಸಹಜವಾಗಿ ದರ್ಶನ್ ಡೇ ಒನ್ ಇಂದನೂ ಕೂಡ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡ್ಬೇಕು ಅದೆಲ್ಲವನ್ನು ಕೂಡ ಜೈಲಧಿಕಾರಿಗಳು ಕೊಟ್ಟಿರ್ತಾರೆ. ಹೀಗಾಗಿ ಈ ಒಂದು ಎರಡನೇ ಆದೇಶದಲ್ಲಿ ಯಾವುದೇ ರೀತಿಯಾದಂತ ಯಶಸ್ಸು ದರ್ಶನ್ಗೆ ಸದ್ಯಕ್ಕೆ ಸಿಕ್ಕಿರುವಂತದ್ದು ಕಾಣಿಸ್ತಿಲ್ಲ. ಅಂದ್ರೆ ಸೋಫಾರ್ ಆರ್ಡರ್ ಅನ್ನ ನಾವು ಓದ್ಕೊಂಡಾಗ ಅಲ್ಲಿನ ಜೈಲಿನ ಮ್ಯಾನ್ಯುವಲ್ ಪ್ರಕಾರವೇ ಅವ್ರಿಗೆ ಒಂದು ಸೌಲಭ್ಯಗಳನ್ನ ಕೊಡಿ ಅಂತ ಹೇಳಿರುವಂತದ್ದು. ಆದ್ರೆ ಹೆಚ್ಚುವರಿ ಹಾಸಿಗೆ ಮತ್ತೆ ದಿಂಬು ಇದಕ್ಕೆ ಕನ್ಸಿಡರ್ ಆಗುತ್ತಾ ಇಲ್ವಾ ಅನ್ನೋದು ಈಗಷ್ಟೇ ಆರ್ಡರ್ಗಳಿಂದ ಗೊತ್ತಾಗ್ಬೇಕಾಗತ್ತೆ ನಮ್ಗೆ. ಆದ್ರೆ ಮೊದಲ ಆರ್ಡರ್ನಲ್ಲಿ ಬೇರೆಡೆ ಅಂದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ದರ್ಶನ್ಗೆ ವಿರುದ್ಧ ಒಂದು ಜೈಲಧಿಕಾರಿಗಳು ಒಂದು ಅರ್ಜಿಯನ್ನ ಹಾಕೊಂಡಿದ್ರು. ಈ ಹಿಂದೆ ರಾಜ್ಯಾತೀತ ಒಂದು ಪ್ರಕರಣವನ್ನ ಉಲ್ಲೇಖಿಸಿ ಹಾಕೊಂಡಿದ್ರು. ಅದರಲ್ಲಿ ದರ್ಶನ್ಗೆ ಜಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಇವರು ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಉಳ್ಕೊಳ್ತಾರೆ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಕೇವಲ ದರ್ಶನ್ ಮಾತ್ರ ಅಲ್ಲ, ಪ್ರದೋಷ್, ನಾಗರಾಜು, ಲಕ್ಷ್ಮಣ್ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಉಳಿಸ್ಕೊಳ್ತಾರೆ. ಮತ್ತೆ ಎರಡನೇ ಆದೇಶದ ಪ್ರಕಾರ ಅಂದ್ರೆ ಎರಡನೇ ಅಂದ್ರೆ ಏನು ಸೌಲಭ್ಯಗಳ ಹೆಚ್ಚಿಗೆ ಒಂದು ಸೌಲಭ್ಯಗಳನ್ನ ಕೋರಿ ಒಂದು ದರ್ಶನ್ ಏನ್ ಅರ್ಜಿಯನ್ನ ಹಾಕೊಂಡಿದ್ರು, ಆ ಅರ್ಜಿಗೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಜೈಲಿನಲ್ಲಿ ವಾಕಿಂಗ್ ಮಾಡೋದಕ್ಕೂ ಕೂಡ ಅವಕಾಶವನ್ನ ಕೊಡಬೇಕು. ಮತ್ತೆ ಅಲ್ಲಿನ ಒಂದು ನಿಯಮಗಳ ಅನ್ವಯ ಏನಿದೆ ಆ ಒಂದು ನಿಯಮಗಳ ಅನ್ವಯ ಕನಿಷ್ಠ ಸೌಲಭ್ಯ ನೀಡೋದಕ್ಕೆ ಜೈಲಿಗೆ ಒಂದು ನಿರ್ದೇಶನವನ್ನ ಕೊಟ್ಟಿರುವಂತದ್ದು. ಅಂದ್ರೆ ಕನಿಷ್ಠ ಸೌಲಭ್ಯ ಕುರಿತ ಅರ್ಜಿಯನ್ನು ಕೂಡ ಇದೀಗ ಕೋರ್ಟ್ ಮಾನ್ಯ ಮಾಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. ಅಂದ್ರೆ ಈಗ ಒಂದು ಆದೇಶ ಪ್ರಕಟ ಆಗ್ತಿರೋದ್ರಿಂದ ಎಲ್ಲವನ್ನು ಕೂಡ ಜಡ್ಜ್ ಮೆನ್ಷನ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಅಂಶಗಳನ್ನ ಇಲ್ಲಿ ಉಲ್ಲೇಖವನ್ನ ಮಾಡ್ತಿರೋ ಅಂಥದ್ದು. ಅಂದ್ರೆ ಸದ್ಯಕ್ಕೆ ಯಾವುದೇ ಶಿಫ್ಟ್ ಮಾಡೋದಕ್ಕೆ ಸಕಾರಣಗಳು ಇಲ್ಲ. ಅಂದ್ರೆ ಏನು ಏನು ಅರ್ಜಿಯನ್ನ ವಜಾ ಏನ್ ಮಾಡಲಾಗಿತ್ತು, ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಒಂದು ಅರ್ಜಿಯನ್ನ ಏನು ವಜಾ ಮಾಡಲಾಗಿದೆ, ಅದಕ್ಕೂ ಕೂಡ ಒಂದಷ್ಟು ಕಾರಣಗಳನ್ನ ಜ ಇದು ಜಡ್ಜ್ ಕೊಡ್ತಿರುವಂಥದ್ದು, ಕೋರ್ಟ್ ಕೊಡ್ತಿರುವಂಥದ್ದು. ಅದರಲ್ಲಿ ಸದ್ಯಕ್ಕೆ ಶಿಫ್ಟ್ ಮಾಡಲು ಯಾವುದೇ ರೀತಿಯಾದಂತಹ ಸಕಾರಣಗಳು ಇದರಲ್ಲಿ ಇಲ್ಲ. ಮತ್ತೆ ಏನಾದರೂ ಅನುಚಿತ ವರ್ತನೆ ಏನಾದರೂ ತೋರಿದ್ರೆ, ಅಂದ್ರೆ ಈ ಹಿಂದೆ ನಡೆದಂತಹ ರಾಜ್ಯಾತೀತ ಪ್ರಕರಣ ಥರ ಏನಾದರೂ ಅವ್ರಿಗೆ ರಾಜಾತಿಥ್ಯ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಏನಾದರೂ ಮಾಹಿತಿ ಗೊತ್ತಾದ್ರೆ, ಆ ರೀತಿ ಘಟನೆಗಳು ಸಂಭವಿಸಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ನೋಡೋದನ್ನ ನೋಡೋಣ ಅನ್ನೋದನ್ನ ಜಡ್ಜ್ ಹೇಳಿರುವಂಥದ್ದು. ಅದಲ್ದಿರ I G ಪ್ರಿಸನ್ಸ್ಗೆ ಶಿಫ್ಟ್ ಮಾಡುವಂತಹ ಅಧಿಕಾರ ಇದೆ. ಅಂದ್ರೆ ಇಲ್ಲಿ ಅರ್ಜಿ ಹಾಕೊಳ್ಳೇಬೇಕು ಅಂತ ಏನಿಲ್ಲ. I G ಅಂದ್ರೆ ಕಾರಾಗೃಹ ಇಲಾಖೆಯ I G ಅವರೇ ಒಂದು ಶಿಫ್ಟ್ ಮಾಡುವಂತಹ ಅಧಿಕಾರ ಇದೆ. ಅಂದ್ರೆ ಯಾವುದೇ ಒಂದು ಕೈದಿಗಳನ್ನ ಬೇರೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡುವಂತಹ ಅಧಿಕಾರ ಐ ಜಿಗೆ ಇದೆ. ಅದಕ್ಕೆ ಕೋರ್ಟ್ಗೆ ಹಾಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಏನಿಲ್ಲ, ಆ ಅಧಿಕಾರ ಕೊಟ್ಟಿಲ್ಲ ಕೊಡಲಾಗಿದೆ ಅನ್ನೋದು ಜಡ್ಜ್ ಹೇಳಿರುವಂಥದ್ದು. ಅದಲ್ದಿರ ಜೈನ್ ಮ್ಯಾನ್ಯುವಲ್ ಪ್ರಕಾರ ಜೈಲಿನಲ್ಲಿ ವಾಕಿಂಗ್ ಮಾಡೋದಕ್ಕೂ ಕೂಡ ಅವಕಾಶವನ್ನ ಕೋರ್ಟ್ ನೀಡಿರುವಂಥದ್ದು. ಅಂದ್ರೆ ದರ್ಶನ್ ಬೆಳಗ್ಗೆ ಅಷ್ಟೇ ಒಂದು ಕಣ್ಣೀರನ್ನ ಹಾಕಿದ್ರು, ಒಂದು ವಿಷವನ್ನ ಕೊಟ್ಬಿಡಿ, ಯಾಕಂದ್ರೆ ಸೂರ್ಯನೇ ನೋಡೋಕ್ಕಾಗ್ತಿಲ್ಲ, ಬೆಳಕು ಸಿಗ್ತಿಲ್ಲ, ಬಟ್ಟೆ ಎಲ್ಲ ಫಂಗಸ್ ಬರ್ತಿದೆ, ಹೀಗೆ ಸಾಕಷ್ಟು ಒಂದು ಅವ್ರಿಗೆ ಆಗ್ತಿರುವಂತಹ ಸಮಸ್ಯೆಗಳನ್ನ ದರ್ಶನ್ ಆತ ಮಧ್ಯಾಹ್ನ ಒಂದು ಜಡ್ಜ್ ಮುಂದೆ ಹೇಳ್ಕೊಂಡಿರುವಂಥದ್ದು. ಇದೀಗ ಎಲ್ಲ ಒಂದು ನಿಯಮ, ಜೈಲಿನ ಮ್ಯಾನ್ಯುವಲ್ ನಿಯಮದ ಪ್ರಕಾರ ಅವ್ರಿಗೆ ವಾಕಿಂಗ್ ವಾಕಿಂಗ್ ಮಾಡೋದಕ್ಕೂ ಕೂಡ ಅವಕಾಶವನ್ನ ಕೊಡಬೇಕು ಪ್ರಕಾರ. ಅಂದ್ರೆ ಯಾವುದೇ ವಿಚಾರ ಆಗಲಿ ಇಲ್ಲಿ ಏನ್ ಕಾರಾಗೃಹ ಇಲಾಖೆದು ಒಂದಷ್ಟು ನಿಯಮಗಳು ಇರುತ್ತೆ. ಅಂದ್ರೆ ಸಜಾ ಕೈದಿಗಳಿಗೆ ಒಂದು ರೀತಿ ನಿಯಮ ಇರುತ್ತೆ, ವಿಚಾರಣಾಧೀನ ಕೈದಿಗಳಿಗೆ ಒಂದು ರೀತಿ ನಿಯಮ ಇರುತ್ತೆ. ವಿಚಾರಣಾಧೀನ ಕೈದಿಗಳ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಅವ್ರಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೊಡಬೇಕು, ವಾಕಿಂಗ್ ಮಾಡೋದಕ್ಕೂ ಕೂಡ ಅವಕಾಶವನ್ನ ಕೊಡಬೇಕು ಅನ್ನೋದನ್ನ ಇದೀಗ ಕೋರ್ಟ್ ಮೆನ್ಷನ್ ಮಾಡಿರುವಂತದ್ದು. ವೀಣಾ.
ಅಂದ್ರೆ ಚೇತನ್, ಈಗ ದರ್ಶನ್ ಏನೆಲ್ಲ ಮನವಿ ಮಾಡಿದ್ರು ಆ ಎಲ್ಲ ಮನವಿಯನ್ನ ಕೋರ್ಟ್ ಪುರಸ್ಕರಿಸಿರುವಂಥದ್ದು. ಬೆಳಿಗ್ಗೆ ಅಷ್ಟೇ ದರ್ಶನ್ ಹೇಳಿದ್ರು, ಬಿಸಿಲು ಕಾಣದೆ ಕೈಯೆಲ್ಲ ಫಂಗಸ್ ಬಂದ್ಬಿಟ್ಟಿದೆ, ಬಟ್ಟೆ ವಾಸನೆ ಬರ್ತಾ ಇದೆ, ದಯವಿಟ್ಟು ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಕಣ್ಣೀರ್ ಹಾಕಿದ್ರು. ಸೊ ದರ್ಶನ್ ಕಣ್ಣೀರಿಗೆ ನ್ಯಾಯಾಧೀಶರು ಕೂಡ ಕರಗದಂಗ್ ಕಾಣಿಸ್ತಾ ಇದೆ.
ಹಾ ಹೌದು, ಯಾಕಂದ್ರೆ ಸ್ವಲ್ಪ ದರ್ಶನ್ಗೆ ನಿಯಮಗಳನ್ನ ಕಠಿಣ ಮಾಡಿದ್ರು ಅನ್ನೋದು ಇದರಲ್ಲಿ ಗೊತ್ತಾಗತ್ತೆ. ಯಾಕಂದ್ರೆ ಯಾವುದೇ ವಿಚಾರಣಾಧೀನ ಕೈದಿಗಳಿಗೆ ಒಂದಷ್ಟು ಪ್ರಿಮಿಸಸ್ ಇರುತ್ತೆ, ಆಚೆ ಹೋಗೋ ಓಡು ಓಡಾಡ್ಕೊಂಡ್ ಬರೋದಕ್ಕೆ, ವಾಕಿಂಗ್ ಮಾಡೋದಕ್ಕೆ ರೀತಿಯಾದಂತಹ ಅವಕಾಶಗಳಿರುತ್ತೆ. ಆದ್ರೆ ಕಳೆದ ಬಾರಿ ಏನು ಜೈಲೇ ಒಂದು ಮುಜುಗರಕ್ಕೆ ಈಡಾಗುವಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಹೀಗಾಗಿ ಅದಾಗೋದ್ ಬೇಡ ಅಂತ ಅಂದ್ಬಿಟ್ಟು ಕೆಲವೊಂದು ಕಠಿಣ ನಿಯಮಗಳನ್ನ ದರ್ಶನ್ಗೆ ಜೈಲಿನ ಸಿಬ್ಬಂದಿ ಹೇರಿರ್ಬೋದು. ಇದಕ್ಕೆ ಏನಿನ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಅವ್ರಿಗೆ ಅಷ್ಟು ಅವಕಾಶಗಳನ್ನು ಕೂಡ ಇದೀಗ ಕೋರ್ಟ್ ಕೊಟ್ಟಿರೋ.
ದರ್ಶನ್ ಅಕ್ಕ ಚೇತನ್, ಈಗ ದರ್ಶನ್ಗೆ ದರ್ಶನ್ಗೆ ಇಂತಹ ಕಠಿಣ ಶಿಕ್ಷೆ ಆಗೋದಿಕ್ಕೆ ಸ್ವತಃ ದರ್ಶನೇ ಕಾರಣ ಅಲ್ವಾ? ಯಾಕಂತಂದ್ರೆ ಕಳೆದ ಬಾರಿ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲಿ ಎಲ್ಲಾ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಆರಾಮಾಗಿದ್ರು. ಸೊ ಅದರ ಹಿನ್ನೆಲೆಯಲ್ಲಿಯೇ ಈ ಸರಿ ಸುಪ್ರೀಂ ಕೋರ್ಟ್ ಇಷ್ಟು ಕಠಿಣವಾಗಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಲ್ವಾ?
ಹೌದೌದು, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಏನು ಬೇಲ್ ಅರ್ಜಿಯನ್ನ ರಿಜೆಕ್ಟ್ ಮಾಡ್ಬೇಕಂದ್ರೆ ಸ್ಪಷ್ಟವಾಗಿ ಒಂದು ಜೈಲಿನ ಒಂದು ಸಿಬ್ಬಂದಿಗೂ ಕೂಡ ವಾರ್ನಿಂಗ್ ಅನ್ನ ಕೊಟ್ಟಿತ್ತು. ಎಲ್ಲ ಕೈದಿಗಳ ಹಾಗೆ ಈತನಿಗೂ ಕೂಡ ಇರಬೇಕು, ಯಾವುದೇ ರೀತಿಯಾದಂಥ V V I P treatment ಆಗಿರ್ಬೋದು ಅಥವಾ ಬೇರೆ ಬೇರೆ ಪ್ರಭಾವಿ ಅಂತ ಅಂದ್ಬಿಟ್ಟು ಬೇರೆ ಫೆಸಿಲಿಟೀಸ್ನ ಕೊಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಜೈಲಿನ ಸಿಬ್ಬಂದಿಗೆ ಬೇಜವಾಬ್ದಾರಿಗೆ ಒಂದು ಉಗಿದು ಸುಪ್ರೀಂ ಕೋರ್ಟ್ ಒಂದು ಆರ್ಡರನ್ನ ಕೊಟ್ಟಿತ್ತು. ಅಂದ್ರೆ ಬೇಲ್ ಅರ್ಜಿಯನ್ನ ವಜಾ ಮಾಡ್ಬೇಕಂದ್ರೆ ಇದೀಗ ಅದನ್ನ ಕಠಿಣವನ್ನ ಮಾಡಿರುವಂತದ್ದು. ಅಂದ್ರೆ ಈ ಹಿಂದೆ ನಡೆದಂತಹ ರಾಜ್ಯಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಮತ್ತೆ ಒಂದು ದರ್ಶನ್ ಜೈಲಿಗೆ ಹೋದ್ಮೇಲೆ ಕೆಲವೊಂದಷ್ಟು ನಿಯಮಗಳನ್ನ ತೀರಾ ಕಠಿಣ ಮಾಡಿದ್ರು. ಹೀಗಾಗಿ ಆ ಒಂದು ಅರ್ಜಿಯನ್ನ ದರ್ಶನ್ ಹಾಕೊಂಡಿದ್ದಂತೂ ಸದ್ಯಕ್ಕೆ ವಾಕಿಂಗ್ ಮಾಡೋದಕ್ಕೂ ಕೂಡ ದರ್ಶನ್ಗೆ ಅವಕಾಶವನ್ನ ಕೊಡಲಾಗಿದೆ. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಒಂದು ಸೌಲಭ್ಯಗಳು ಸಿಗಬೇಕು ಎಲ್ಲವನ್ನೂ ಕೂಡ ಕೊಟ್ಟಿರುವಂಥದ್ದು. ಇದು ಈ ಅರ್ಜಿಯ ಇದು ಏನೋ ಆದೇಶ. ಆದ್ರೆ ಇನ್ನು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ವಿಚಾರ ಏನಿದೆ ಆ ಒಂದು ವಿಚಾರದಲ್ಲೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂಥ ಪ್ರಾಪರ್ ರೀಸನ್ ಇಲ್ಲ. ಅದಲ್ದಿರ I G, ಕಾರಾಗೃಹ ಇಲಾಖೆಯ I G ಅವರೇ ಒಂದು ಡೈರೆಕ್ಟ್ ಆಗಿ ಶಿಫ್ಟ್ ಮಾಡುವಂತಹ ಅಧಿಕಾರ ಅವ್ರಿಗೆ ಇದೆ ಅನ್ನೋ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂಥದ್ದು. ಒಟ್ಟಾರೆಯಾಗಿ ಸದ್ಯದ ಮಟ್ಟಿಗೆ ಜೈಲಿನಲ್ಲಿದ್ರು ಕೂಡ ದರ್ಶನ್
ಅಂದ್ರೆ ಚೇತನ್, ನೆಕ್ಸ್ಟ್ ಏನಾದ್ರೂ ದರ್ಶನ್ ಬೇರೆ ಜೈಲ್ಗೆ ಶಿಫ್ಟ್ ಮಾಡಬೇಕು ಅಂತಂದ್ರೆ ಕೋರ್ಟ್ನ ಆದೇಶ ಬೇಕಾಗಿಲ್ಲ, ಐಜಿನೇ ಆ ಬಗ್ಗೆ ನಿರ್ಧಾರ ತೆಗೆದುಕೊಳ್ಬಹುದಲ್ವಾ?
ಹೌದೌದು, ಅಂದ್ರೆ ಮುಂದೆ ನೆಕ್ಸ್ಟ್ ಅಂದ್ರೆ ಮತ್ತೆ ಜೈಲಧಿಕಾರಿಗಳ ಅರ್ಜಿಯನ್ನ ಏನ್ ಹಾಕೊಂಡಿದ್ರು ಈಗ ಮುಂದೆ ಆ ರೀತಿ ಏನು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
I G, ಕಾರಾಗೃಹ ಇಲಾಖೆಯ I ಜಿಯ ಅಧಿಕಾರಕ್ಕೆ ಬಿಟ್ಟಿರುತ್ತೆ, ಅವರ ವಿವೇಚನೆಗೆ ಬಿಟ್ಟಿರುತ್ತೆ. ಅವರು ಶಿಫ್ಟ್ ಮಾಡೋ ತರ ಇದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಅವ್ರ ಇಷ್ಟ ಅನ್ನೋ ಒಂದು ಆರ್ಡರ್ನ ಇದೀಗ ಕೋರ್ಟ್ ಕೊಟ್ಟಿರುವಂಥದ್ದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಅರ್ಜಿ ಹಾಕೊಳ್ಳೋ ಅಂತ ವಿಚಾರನೆ ಬರಲ್ಲ. ಅಂದ್ರೆ ಅದಕ್ಕೆ ಒಂದಷ್ಟು ಪ್ರಾಪರ್ ರೀಸನ್ಗಳೇನಾದ್ರೂ ಇದ್ರೆ, ಸೆಕ್ಯೂರಿಟಿ ಥ್ರೆಟ್ ಇದ್ರೆ ಅಥವಾ ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಏನು ಕೊಲೆ ಆರೋಪಿಗಳು ಬೀರಿದ್ರೆ ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ಕಾರಾಗೃಹ ಇಲಾಖೆಯ I G ಅವರೇ ಸ್ವತಃ ವಿವೇಚೆಯನ್ನ ಬಳಸಿ ಈ ರೀತಿಯ ಒಂದು ಏನು ಶಿಫ್ಟ್ ಮಾಡುವಂತಹ ಕೆಲಸವನ್ನ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಅರ್ಜಿ ಹಾಕುವಂತಹ ಅವಶ್ಯಕತೆ ಇಲ್ಲ ಅನ್ನೋದು ಇದೀಗ ಏನು ಒಪಿನಿಯನ್, ಕೋರ್ಟ್ ಒಪಿನಿಯನ್ ಆಗಿರುವಂತದ್ದು. ವೀಣಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.